ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಕುರುಕ್ಷೇತ್ರ ಯುದ್ಧದ ಹದಿನೇಳನೇ ದಿನ ಅಂಗದೇಶದ ರಾಜ ದಾನವೀರ ಕರ್ಣನ ಶವ ನೆಲದ ಮೇಲೆ ಬಿದ್ದಿದೆ. ಕರ್ಣನ ಈ ದಾರುಣ ಸಾವಿಗೆ ಕೇವಲ ಅರ್ಜುನನ ಬಾಣವೊಂದೇ ಕಾರಣವಾಗಿರಲಿಲ್ಲ. ಇದರ ಹಿಂದೆ ಅಚ್ಚರಿಗೊಳ್ಳುವಂತಹ ಒಂದು ವಿಷಯವಿದೆ. ಕರ್ಣ ಓರ್ವ ಶಾಪಗ್ರಸ್ತ ಗಂಧರ್ವನಂತೆ. ಅನೇಕ ವಿಷಯಗಳಲ್ಲಿ ಕರ್ಣನಿಗೆ ಅನ್ಯಾಯವಾಗಿರುವುದು ನಿಜ. ತನ್ನ ಜೀವನದುದ್ದಕ್ಕೂ ಸಾಕಷ್ಟು ಅವಮಾನಗಳನ್ನ ಎದುರಿಸಿ ದುಃಖವನ್ನ ಭರಿಸಿ ಬಾಳಬೇಕಾದ ಅನಿವಾರ್ಯತೆ ಅವನಿಗಿತ್ತು. ಹುಟ್ಟುತ್ತಲೇ ತಾಯಿಯಿಂದ ದೂರವಾಗಿ ಹೆತ್ತ ತಾಯಿಯ ಪ್ರೀತಿ ವಾತ್ಸಲ್ಯದಿಂದ ವಂಚಿತನಾದ. ದೊಡ್ಡವನಾಗುತ್ತಾ ವಿದ್ಯೆ ಕಲಿಸಿದ ಗುರುವಿನಿಂದಲೇ ನೀ ಕಲಿತ ವಿದ್ಯೆ ಮರೆತು ಹೋಗಲಿ ಎಂಬ ಶಾಪ ಪಡೆದ. ಕುರುಕ್ಷೇತ್ರ ಎಂಬ ಮಹಾಯುದ್ಧ ನಡೆಯುವಾಗ ಹಿಂದಿನ ದಿನ ಕರ್ಣನಿಂದ ಕವಚ ಕುಂಡಲಗಳನ್ನ ದಾನ ಪಡೆಯಲಾಗುತ್ತೆ. ಇಂದ್ರದೇವನು ಕೇಳಿದ ತಕ್ಷಣವೇ ಕೊಂಚವೂ ಬೇಸರ ವ್ಯಕ್ತಪಡಿಸದೆ ತನ್ನ ಕವಚ ಕುಂಡಲಗಳನ್ನ ಸಂತೋಷದಿಂದ ತ್ಯಾಗ ಮಾಡಿದ ಮಹಾನ್ ಕರುಣಾಮಯಿ ಕರ್ಣ. ಕರ್ಣನ ಸಾವಿಗೆ ಕವಚ ಕುಂಡಲ ಇಲ್ಲದೇ ಇರುವುದು ಬಹುಮುಖ್ಯ ಕಾರಣವಾಗುತ್ತೆ. ಜೀವನದ ಪ್ರತಿ ಹಂತದಲ್ಲೂ ತಿರಸ್ಕಾರಗಳನ್ನ ಎದುರಿಸಿ ಜೀವಿಸಿದ ವೀರ ಕರ್ಣ. ತಿರಸ್ಕಾರ ಈ ಪದಕ್ಕೆ ಎಂಥವರನ್ನ ಕುಗ್ಗಿಸುವ ಶಕ್ತಿ ಇದೆ. ತಿರಸ್ಕಾರಕ್ಕೆ ಒಳಗಾಗುವ ವ್ಯಕ್ತಿ ತನ್ನೆಲ್ಲ ಶಕ್ತಿಗಳನ್ನ ಮರೆಯುತ್ತಾನೆ, ಹತಾಶೆಗೊಳ್ಳುತ್ತಾನೆ. ತನ್ನಿಂದ ಸಾಧ್ಯವಿರುವ ಕೆಲಸಗಳನ್ನ ಸಹ ಮಾಡದಷ್ಟು ಅಸಹಾಯಕನಾಗುತ್ತಾನೆ. ತನ್ನ ಅಸ್ತಿತ್ವವನ್ನೇ ಮರೆತು ತಾನು ಮಾಡುತ್ತಿರುವ ಕೆಲಸ ಕೆಟ್ಟದ್ದೋ ಒಳ್ಳೆಯದೋ ತಿಳಿಯದಾಗುತ್ತೆ. ಎಲ್ಲಿ ಅವನಿಗೆ ಮನ್ನಣೆ ಸಿಗುತ್ತೋ ಅತ್ತ ವಾಲುತ್ತಾನೆ. ಅದು ಕೆಟ್ಟವರ ಸಂಘವಾಗಿದ್ದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ನಮ್ಮ ವೇದ ಪುರಾಣಗಳಲ್ಲಿ ಹೀಗೆ ತಿರಸ್ಕಾರಕ್ಕೆ ಒಳಗಾದವರ ಅನೇಕ ಕತೆಗಳಿವೆ. ತನ್ನ ಗುರುಗಳಿಂದ ಈ ಇಡೀ ಪ್ರಪಂಚದಿಂದ ತಿರಸ್ಕಾರಕ್ಕೆ ಒಳಪಟ್ಟು ಪುರಾಣಗಳಲ್ಲಿ ಎಲೆ ಮರೆ ಕಾಯಿಯಂತಿರುವ ಒಬ್ಬ ವ್ಯಕ್ತಿಯ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಹೇಳ ಹೊರಟಿದ್ದೇವೆ. ಇವರ ಕಥೆಯಿಂದ ಧರ್ಮ ಪ್ರಶ್ನೆಗಳು ನಿಮ್ಮಲ್ಲಿ ಏಳಬಹುದು. ಯಾರು ಆ ವ್ಯಕ್ತಿ? ಅವರೇ ಗುರು ಶುಕ್ರಾಚಾರ್ಯ. ದೇವತೆಗಳ ಗುರುವಾಗಬೇಕಿದ್ದ ಶುಕ್ರಾಚಾರ್ಯರು ದಾನವರ ಗುರುಗಳಾಗಿ ಹೋದರು. ದುಷ್ಟರು ಎಂದು ಎಲ್ಲರಿಂದ ದೂರವಿದ್ದ ಪಕ್ಷದ ಪರ ನಿಂತರು ಈ ಶುಕ್ರಾಚಾರ್ಯರು. ಇವರೇಕೆ ಮಹಾವಿಷ್ಣುವನ್ನ ಶಪಿಸಿದ್ರು? ಶುಕ್ರಾಚಾರ್ಯರನ್ನ ಸೋಲಿಸಲು ವಿಷ್ಣು ಉಪಯೋಗಿಸಿದ ತಂತ್ರವೇನು? ಶುಕ್ರಾಚಾರ್ಯರು ಎದುರಿಸಿದ ಆ ಕಠಿಣ ಪರಿಸ್ಥಿತಿಗಳೇನು? ನಿಜಕ್ಕೂ ಮಹಾನಾಯಕನಾಗುವ ಎಲ್ಲ ಲಕ್ಷಣಗಳಿದ್ದರೂ ಇವರು ಹೇಗೆ ಖಳನಾಯಕ ಅಂತ ಅನಿಸಿಕೊಂಡ್ರು? ಎಲ್ಲವನ್ನ ಇಂದಿನ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ ಬನ್ನಿ.
ಭೃಗು ಮತ್ತು ಕಾವ್ಯಮಾತೆಯ ಮಗನೇ ಶುಕ್ರಾಚಾರ್ಯ. ಶುಕ್ರಾಚಾರ್ಯರು ಚಿಕ್ಕ ವಯಸ್ಸಿನಿಂದಲೇ ಓರ್ವ ತೇಜಸ್ವಿ ಮತ್ತು ಮಹಾನ್ ಬುದ್ಧಿಶಾಲಿಯಾಗಿದ್ರು. ತನ್ನ ವಿದ್ಯಾಭ್ಯಾಸಕ್ಕಾಗಿ ಋಷಿ ಅಂಗಿರಸನ ಆಶ್ರಮ ತಲುಪಿದ್ರು. ದಿನ ಕಳೆದಂತೆ ತನ್ನ ಶ್ರದ್ಧಾ ಭಕ್ತಿಯಿಂದ ಇರುವ ಎಲ್ಲ ಶಿಷ್ಯರಿಗಿಂತ ಜ್ಞಾನಿ ಮತ್ತು ಮಹಾನ್ ಬುದ್ಧಿಶಾಲಿ ಅಂತ ಗುರುತಿಸಿಕೊಂಡ್ರು. ಇದೇ ಗುರುಕುಲದಲ್ಲಿ ಋಷಿ ಅಂಗಿರಸನ ಪುತ್ರ ಬೃಹಸ್ಪತಿಯೂ ಕೂಡ ಕಲಿಯುತ್ತಿದ್ದ. ಕೆಲವೊಮ್ಮೆ ಅಂಗಿರಸ ತನ್ನ ಮಗನಿಗೆ ಇತರೆ ಮಕ್ಕಳಿಗಿಂತ ಹೆಚ್ಚಾಗಿ ಗಮನ ನೀಡ್ತಾ ಇದ್ದ. ಎಲ್ಲದರಲ್ಲೂ ಅರ್ಹತೆ ಹೆಚ್ಚಿರುವ ತನ್ನನ್ನ ಕಡೆಗಣಿಸಿ ತಮ್ಮ ಮಗನಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಿರುವ ಗುರುಗಳ ಈ ಪಕ್ಷಪಾತದ ಸ್ವಭಾವದ ಬಗ್ಗೆ ಶುಕ್ರಾಚಾರ್ಯರಿಗೆ ತೀವ್ರವಾದ ಅಸಮಾಧಾನ ಉಂಟಾಗುತ್ತೆ. ಇದರ ಬಗ್ಗೆ ಖುದ್ದಾಗಿ ಗುರುಗಳ ಬಳಿಯೇ ಕೇಳಿಬಿಡುತ್ತಾನೆ. ನನ್ನ ಶಿಷ್ಯನಾಗಿ ನನ್ನ ಮೇಲೆಯೇ ಪಕ್ಷಪಾತದ ಆರೋಪ ಮಾಡುತ್ತೀಯ? ಗುರುವಾದ ನನಗೆ ಎಲ್ಲ ಮಕ್ಕಳು ಒಂದೇ, ಇಲ್ಲಿರುವ ಎಲ್ಲ ಶಿಷ್ಯರು ನನ್ನ ಮಗ ಬೃಹಸ್ಪತಿಯಂತೆಯೇ, ನನಗೆ ಎಲ್ಲರೂ ಒಂದೇ ಸಮಾನ ಎಂದು ಗುರು ಅಂಗಿರಸರು ಹೇಳಿದ್ರು. ಅದನ್ನ ಒಪ್ಪುವ ಮನಸ್ಥಿತಿ ಶುಕ್ರಾಚಾರ್ಯರಿಗಿರ್ಲಿಲ್ಲ. ಅದಾಗ್ಲೇ ಅವರ ಮನಸ್ಸಿನಲ್ಲಿ ತನ್ನ ಗುರುಗಳು ಪಕ್ಷಪಾತ ಮಾಡುತ್ತಿದ್ದಾರೆ ಎಂದು ಬಲವಾಗಿ ಹೊಕ್ಕಿತ್ತು. ಅದನ್ನ ಬದಲಾಯಿಸುವ ಯೋಚನೆ ಬಾರದೆ ಆಶ್ರಮ ತೊರೆದು ಹೊರನಡೆಯುತ್ತಾರೆ. ಶುಕ್ರಾಚಾರ್ಯರು ಕಾಡಿನಲ್ಲಿ ಸಾಗುತ್ತಾ ತಲುಪಿದ್ದು ಗೌತಮ ಋಷಿಗಳ ಆಶ್ರಮ. ಗೌತಮ ಋಷಿಗಳು ಶುಕ್ರಾಚಾರ್ಯರನ್ನ ತಮ್ಮ ಶಿಷ್ಯನಾಗಿ ಸ್ವೀಕರಿಸಿದರು. ಆತನ ಬುದ್ಧಿ ಮತ್ತು ಚುರುಕುತನಕ್ಕೆ ಮಾರು ಹೋದ್ರು. ತಮ್ಮ ವಿದ್ಯೆಯನ್ನೆಲ್ಲ ಅವನಿಗೆ ಧಾರೆ ಎರೆದರು. ಈ ಆಶ್ರಮದಲ್ಲಿ ಶುಕ್ರಾಚಾರ್ಯರು ಸಕಲ ವಿದ್ಯೆಗಳಲ್ಲೂ ಪ್ರವೀಣನೆನಿಸಿಕೊಂಡರು. ಕಾಲಕ್ರಮೇಣ ಶುಕ್ರಾಚಾರ್ಯರು ಮಹಾಜ್ಞಾನಿಯಾಗಿ ಮಹರ್ಷಿಯಾಗಿ ಬೆಳೆದರು. ಕೊಂಚ ವರ್ಷಗಳ ನಂತರ ತಮ್ಮ ಮೊದಲ ಗುರುಗಳಾದ ಅಂಗೀರಸನ ಮಗ ಬೃಹಸ್ಪತಿಯೊಡನೆ ಮತ್ತೊಮ್ಮೆ ಮುಖಾಮುಖಿಯಾಗುವ ಸಂದರ್ಭ ಬರುತ್ತೆ. ಅಲ್ಲೂ ಬೃಹಸ್ಪತಿಗೆ ಹೆಚ್ಚು ಒತ್ತು ನೀಡಲಾಗುತ್ತೆ. ಮತ್ತೊಮ್ಮೆ ಶುಕ್ರಾಚಾರ್ಯರಿಗೆ ತಮ್ಮ ವಿರುದ್ಧ ಪಕ್ಷಪಾತ ನಡೆಯುತ್ತಿದೆ ಅಂತ ಅನ್ಸುತ್ತೆ. ಅದಾಗ್ಲೇ ದೇವತೆಗಳಿಗೆ ಬೃಹಸ್ಪತಿ ಗುರುವಾಗಿರುತ್ತಾನೆ. ಇತ್ತ ದಾನವರು ದೇವತೆಗಳ ವಿರುದ್ಧ ಪದೇ ಪದೇ ಸೋತು ಅಸಹಾಯಕರಾಗಿರ್ತಾರೆ. ಇದೆಲ್ಲವನ್ನ ಗಮನಿಸಿದ ಶುಕ್ರಾಚಾರ್ಯರು ಯಾರಿಗೂ ಬೇಡವೆಂದು ತಿರಸ್ಕೃತರಾಗಿದ್ದ ದಾನವರ ತಂಡಕ್ಕೆ ಗುರುಗಳಾಗುತ್ತಾರೆ. ಇತ್ತ ಶುಕ್ರಾಚಾರ್ಯರು ದಾನವರ ಗುರುಗಳೇನು ಆದರೂ ಆದರೆ ದೇವತೆಗಳ ಅತೀವ ಶಕ್ತಿಯನ್ನ ಎದುರಿಸಿ ದಾನವರ ತಂಡಕ್ಕೆ ಗೆಲ್ಲುವ ಬಲ ಮತ್ತು ಚಾಣಾಕ್ಷತೆ ಇರೋದಿಲ್ಲ. ಹಾಗಾಗಿ ತನ್ನ ತಂಡವನ್ನ ಗೆಲ್ಲಿಸಲು ಮೃತ ಸಂಜೀವಿನಿ ಮಂತ್ರದ ಅವಶ್ಯಕತೆ ಇದೆ ಎಂದು ಅರಿತ ಶುಕ್ರಾಚಾರ್ಯರು ಶಿವನ ಮೊರೆ ಹೋಗ್ತಾರೆ. ಕಠಿಣ ತಪಸ್ಸು ಕೈಗೊಳ್ತಾರೆ. ಕಾಡಿನೊಳಗೆ ಹೋಗಿ ಒಂದು ದೊಡ್ಡ ಮರದ ಕೆಳಗೆ ತಮ್ಮ ಶಕ್ತಿ ಬಳಸಿ ಅಗ್ನಿ ಹೊತ್ತಿಸಿ ಆ ಮರದ ಕೊಂಬೆಗೆ ಬಾವಲಿಯ ಹಾಗೆ ಕಾಲಿನ ಸಹಾಯದಿಂದ ಜೋತು ಹಾಕಿಕೊಂಡು ಅಗ್ನಿಯ ಹೊಗೆ ಸೀದಾ ತಮ್ಮ ಮುಖಕ್ಕೆ ಬಡಿಯುವ ಹಾಗೆ ಮಾಡಿಕೊಂಡು ತಮ್ಮ ತಪಸ್ಸನ್ನ ಮುಂದುವರಿಸಿದ್ರು. ಅನೇಕ ರಾತ್ರಿ, ಅನೇಕ ಹಗಲು, ಅನೇಕ ತಿಂಗಳು ಕಳೆದರು ತಮ್ಮ ತಪಸ್ಸಿನಿಂದ ಕೊಂಚವೂ ವಿಚಲಿತನಾಗಲಿಲ್ಲ. ಶುಕ್ರಾಚಾರ್ಯರ ಈ ಕಠಿಣ ತಪಸ್ಸು ಮತ್ತು ದೃಢ ಸಂಕಲ್ಪವನ್ನ ಕಂಡ ಇಂದ್ರದೇವನು ಇದರಿಂದ ತನಗೇನಾದರೂ ಕಂಟಕವಾಗಬಹುದು ಎಂದು ಭಾವಿಸಿ ತಪಸ್ಸನ್ನ ಭಂಗಗೊಳಿಸಲು ಪ್ರಯತ್ನಿಸುತ್ತಾನೆ. ವರುಣದೇವನ ಸಹಾಯದಿಂದ ಮಳೆ ಸುರಿಸಿದ. ಇದರಿಂದ ಶುಕ್ರಾಚಾರ್ಯರಿಗೆ ಕಿಂಚಿತ್ತು ತೊಂದರೆಯಾಗಲಿಲ್ಲ. ಇಂದ್ರ ತನ್ನ ಮಗಳಾದ ಜಯಂತಿಯನ್ನ ತಪೋಭಂಗ ಮಾಡಲು ಕಳುಹಿಸುತ್ತಾನೆ. ಆಕೆ ಬಂದವಳೆ ಅಗ್ನಿಯ ಜ್ವಾಲೆಯನ್ನ ಹೆಚ್ಚಿಸುತ್ತಾಳೆ. ಇದರಿಂದ ಶುಕ್ರಾಚಾರ್ಯರ ಕಣ್ಣು ಮೂಗು ಉರಿಯುತ್ತಾ ಹೊಗೆಯ ಬಿಸಿಗೆ ಕಣ್ಣಿನಲ್ಲಿ ನೀರು ಜಿನುಗುತ್ತೆ. ಇಷ್ಟಾದರೂ ಅವರ ತಪೋಭಂಗವಾಗ್ಲಿಲ್ಲ. ಈ ಕಠಿಣ ತಪಸ್ಸನ್ನ ಮೆಚ್ಚಿದ ಶಿವನು ನಿನಗೇನು ಬೇಕು ಎಂದು ಕೇಳುತ್ತಾನೆ. ಆಗ ಶುಕ್ರಾಚಾರ್ಯರು ಮೃತ ಸಂಜೀವಿನಿ ಮಂತ್ರವನ್ನ ಕಲಿಸಲು ಕೇಳುತ್ತಾರೆ. ಅಂತೆಯೇ ಶಿವನು ಆ ಮಂತ್ರವನ್ನ ಶುಕ್ರಾಚಾರ್ಯರಿಗೆ ಸಿದ್ಧಿಪಡಿಸ್ತಾರೆ. ಇದನ್ನೆಲ್ಲ ಕಂಡ ಜಯಂತಿಗೆ ಶುಕ್ರಾಚಾರ್ಯರ ಮೇಲೆ ಮನಸ್ಸಾಗುತ್ತೆ. ತಂದೆಯ ಮಾತು ಕೇಳಿ ತಾನು ಮಾಡಿದ ಅನಾಚಾರವನ್ನ ಕ್ಷಮಿಸಿ ತನ್ನನ್ನ ವರಿಸುವಂತೆ ಕೇಳಿಕೊಳ್ಳುತ್ತಾಳೆ. ಇದಕ್ಕೆ ಸಮ್ಮತಿಸಿದ ಶುಕ್ರಾಚಾರ್ಯರು ಜಯಂತಿಯನ್ನ ವಿವಾಹವಾಗ್ತಾರೆ. ಹೀಗೆ ದಾನವ ಗುರುವಿಗೂ ದೇವತೆಯ ಮಗಳಿಗೂ ವಿವಾಹವಾಗುತ್ತದೆ. ತಮ್ಮ ಗುರುಗಳಿಗೆ ಮೃತ ಸಂಜೀವಿನಿ ಮಂತ್ರ ಸಿದ್ಧಿಯಾಗಿರುವ ವಿಷಯ ತಿಳಿದು ಇತ್ತ ದಾನವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಹತರಾಗಿದ್ದ ದಾನವರನ್ನೆಲ್ಲ ಶುಕ್ರಾಚಾರ್ಯರು ಮಂತ್ರದ ಸಹಾಯದಿಂದ ಬದುಕಿಸುತ್ತಾರೆ. ಮೂರು ಲೋಕಗಳಲ್ಲೂ ದಾಂಧಲೆ ಎಬ್ಬಿಸ್ತಾರೆ. ದೇವತೆಗಳೊಂದಿಗಿನ ಯುದ್ಧದಲ್ಲಿ ದಾನವರು ಸತ್ತರೆ ಅವರು ಈ ಮಂತ್ರದ ದೆಸೆಯಿಂದ ಮತ್ತೆ ಜೀವಂತವಾಗ್ತಾ ಇದ್ರು. ಇದನ್ನ ಕಂಡ ಇಂದ್ರದೇವನು ಈ ಮಂತ್ರಶಕ್ತಿಯಿಂದ ದೇವತೆಗಳಿಗೆ ಕಷ್ಟವಾಗುತ್ತಿದೆ ಎಂದು ಮಹಾವಿಷ್ಣುವಿನ ಬಳಿ ಸಹಾಯಕ್ಕಾಗಿ ಹೋಗುತ್ತಾನೆ. ಮಹಾನ್ ಶಕ್ತಿಶಾಲಿಯಾದ ವಿಷ್ಣುವು ನಾನಿದ್ದೇನೆ ಎಂಬ ಅಭಯ ನೀಡ್ತಾನೆ. ಮಹಾವಿಷ್ಣುವು ರಣರಂಗಕ್ಕೆ ಇಳಿದಾಗ ಅವನನ್ನ ಎದುರಿಸಲಾಗದೆ ದಾನವರು ಭಯಭೀತರಾಗಿ ಅಲ್ಲಿಂದ ಪರಾರಿಯಾದರು. ಇವರನ್ನ ಇಂದ್ರ ಮತ್ತು ಇತರೆ ದೇವತೆಗಳು ಹಿಂಬಾಲಿಸಿದ್ರು. ಹೀಗೆ ಓಡುತ್ತಾ ಓಡುತ್ತಾ ದಾನವರು ಶುಕ್ರಾಚಾರ್ಯರ ತಾಯಿ ಕಾವ್ಯಮಾತೆಯ ಆಶ್ರಮದ ಬಳಿ ಬರ್ತಾರೆ. ನಮ್ಮನ್ನ ರಕ್ಷಿಸಿ ತಾಯೇ, ನೀವು ನಮ್ಮ ಗುರುಗಳ ತಾಯಿ, ನಮಗೂ ತಾಯಿಯೇ, ನಮ್ಮನ್ನ ನಿಮ್ಮ ಮಕ್ಕಳಂತೆಯೇ ಕಂಡು ನಮ್ಮನ್ನ ರಕ್ಷಿಸಿ, ಇಲ್ಲವಾದಲ್ಲಿ ದೇವತೆಗಳು ನಮ್ಮನ್ನ ಕೊಲ್ಲುತ್ತಾರೆ ಎಂದು ಪರಿಪರಿಯಾಗಿ ಬೇಡಿಕೊಳ್ತಾರೆ. ಇದರಿಂದ ಕಾವ್ಯಮಾತೆಯ ಮನಸ್ಸು ಕರಗುತ್ತೆ. ದಾನವರೆಲ್ಲ ಈಗ ನನ್ನ ಆಶ್ರಮದಲ್ಲಿದ್ದಾರೆ, ಅವರನ್ನ ರಕ್ಷಿಸುವ ಜವಾಬ್ದಾರಿ ನನ್ನದು, ಅದುವೇ ನನ್ನ ಧರ್ಮ, ಇಲ್ಲಿಂದ ಹೊರಡಿ ಎಂದು ದೇವತೆಗಳಿಗೆ ಹೇಳುತ್ತಾಳೆ. ಆಗಲೂ ಇಂದ್ರನು ಅಲ್ಲಿಂದ ಹೊರಡೋದಿಲ್ಲ. ದಾನವರನ್ನ ಹಿಂಸಿಸಲು ಮುಂದಾಗ್ತಾನೆ. ತನ್ನ ಮಾತನ್ನ ಧಿಕ್ಕರಿಸಿದ್ದಕ್ಕೆ ಕಾವ್ಯಮಾತೆಯು ದೇವತೆಗಳನ್ನೆಲ್ಲ ಬಂಧಿಸ್ತಾಳೆ. ಆಗ ಇಂದ್ರದೇವನು ವಿಷ್ಣುವಿನ ಮೊರೆ ಹೋಗುತ್ತಾನೆ. ದಾನವರ ಸಹಾಯ ಪಡೆಯುತ್ತಿರುವ ಕಾವ್ಯಮಾತೆಯನ್ನ ಶಿಕ್ಷಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಕೆ ಅಧರ್ಮದ ಜೊತೆ ನಿಂತಿದ್ದಾಳೆ ಎಂದು ಹೇಳುತ್ತಾನೆ. ಆಗ ವಿಷ್ಣುವು ಕಾವ್ಯಮಾತೆಯ ಬಳಿ ಬಂದು ದಾನವರನ್ನೆಲ್ಲ ನಮ್ಮ ಸುಪರ್ದಿಗೆ ನೀಡಿ, ಇವರು ಮೂರು ಲೋಕದಲ್ಲೂ ದಾಂಧಲೆ ಎಬ್ಬಿಸಿದ್ದಾರೆ, ಇವರನ್ನ ರಕ್ಷಿಸುವುದು ಸರಿಯಲ್ಲ ಎನ್ನುತ್ತಾನೆ. ವಿಷ್ಣುವಿನ ಮಾತಿಗೂ ಸ್ಪಂದಿಸದ ಕಾವ್ಯಮಾತೆಯ ಬಗ್ಗೆ ಇನ್ನಷ್ಟು ಕ್ರೋಧಗೊಂಡು ಇಂದ್ರನು ವಿಷ್ಣುವಿಗೆ ಆಕೆಯನ್ನ ಶಿಕ್ಷಿಸೋದಕ್ಕೆ ಹೇಳ್ತಾನೆ. ಅಧರ್ಮದ ಪರವಾಗಿ ನಿಂತ ಕಾವ್ಯಮಾತೆಯ ಶಿರವನ್ನ ತನ್ನ ಸುದರ್ಶನ ಚಕ್ರದಿಂದ ತುಂಡರಿಸುತ್ತಾನೆ ವಿಷ್ಣು. ಮತ್ತು ದಾನವರನ್ನೆಲ್ಲ ತನ್ನ ವಶಕ್ಕೆ ತೆಗೆದುಕೊಂಡು ಅವರ ಅಟ್ಟಹಾಸಕ್ಕೆ ಸಂಪೂರ್ಣ ವಿರಾಮ ಹಾಕ್ತಾನೆ. ಇಲ್ಲಿಗೆ ಈ ಯುದ್ಧದ ಅಂತ್ಯವಾಗುತ್ತೆ. ತನ್ನ ತಾಯಿಯನ್ನ ಕೊಂದ ಎಂಬ ಕಾರಣಕ್ಕೆ ಶುಕ್ರಾಚಾರ್ಯರಿಗೆ ವಿಷ್ಣುವಿನ ಮೇಲೆ ವೈಷಮ್ಯ ಹೆಚ್ಚಾಯಿತು. ಆ ವೈಷಮ್ಯ ದ್ವೇಷಕ್ಕೆ ತಿರುಗಿತು. ಹಾಗಾಗಿ ಶುಕ್ರಾಚಾರ್ಯರು ವಿಷ್ಣುವಿಗೆ ಮೂರು ಬಾರಿ ಮಾನವ ರೂಪ ಪಡೆಯುವಂತೆ ಶಪಿಸುತ್ತಾನೆ. ಅಂತೆಯೇ ವಿಷ್ಣುವು ರಾಮ, ಕೃಷ್ಣ ಮತ್ತು ಪರಶುರಾಮನ ರೂಪದಲ್ಲಿ ಜನ್ಮ ಪಡೆಯುತ್ತಾನೆ. ಈ ಘಟನೆಯ ನಂತರವೂ ದೇವತೆಗಳ ಮತ್ತು ಅಸುರರ ಮಧ್ಯೆ ಅನೇಕ ಯುದ್ಧಗಳು ನಡೆಯುತ್ತವೆ. ಈ ಯುದ್ಧಗಳಲ್ಲಿ ಮೃತ ಸಂಜೀವಿನಿ ಮಂತ್ರದ ಸಹಾಯದಿಂದ ಅಸುರರದ್ದೇ ಮೇಲುಗೈ ಆಗುತ್ತೆ. ಚಿಂತಾಕ್ರಾಂತರಾದ ದೇವತೆಗಳು ಎಲ್ಲರೂ ಒಟ್ಟಿಗೆ ತಮ್ಮ ಗುರುಗಳಾದ ಬೃಹಸ್ಪತಿಯ ಬಳಿ ಹೋಗಿ ತಮ್ಮ ಚಿಂತೆಯನ್ನ ಹೇಳಿಕೊಳ್ಳುತ್ತಾರೆ. ಈ ಬಾರಿ ಬೃಹಸ್ಪತಿಯು ಹೊಸದೊಂದು ಉಪಾಯ ಮಾಡ್ತಾನೆ. ಶುಕ್ರಾಚಾರ್ಯರಿಗೆ ಸಿದ್ಧಿಯಾಗಿರುವ ಸಂಜೀವಿನಿ ಮಂತ್ರವನ್ನ ತಿಳಿದುಕೊಳ್ಳಬೇಕು ಎಂದು ನಿರ್ಧರಿಸಿ, ಇದಕ್ಕೆ ದ್ವೇಷದಿಂದ ಹೋದರೆ ಆಗೋದಿಲ್ಲ, ಪ್ರೀತಿಯಿಂದ ಪಡೆಯಬೇಕು ಎಂದು ತೀರ್ಮಾನಿಸಿ ಒಂದು ದಿವ್ಯ ಉಪಾಯ ಮಾಡುತ್ತಾರೆ. ಶುಕ್ರಾಚಾರ್ಯರ ಮೃತ ಸಂಜೀವಿನಿ ಮಂತ್ರದ ಶಕ್ತಿಯಿಂದಾಗಿ ದಾನವರೆಲ್ಲ ಹೆಚ್ಚು ಶಕ್ತಿಶಾಲಿಯಾಗಿದ್ರು. ಬೃಹಸ್ಪತಿ ತನ್ನ ಮಗ ಕಚ್ಚನಿಗೆ ಮಂತ್ರವನ್ನ ಕದಿಯುವಂತೆ ಹೇಳಿ ಶುಕ್ರಾಚಾರ್ಯನ ಬಳಿಗೆ ಕಳಿಸುತ್ತಾನೆ. ಶುಕ್ರಾಚಾರ್ಯರ ಮಗಳು ದೇವಯಾನಿಯನ್ನ ಪ್ರೀತಿಸುವಂತೆ ನಟಿಸಿ ಶುಕ್ರಾಚಾರ್ಯರಿಗೆ ನಂಟು ಬೆಳೆಸಿಕೊಂಡು ತದನಂತರ ಮಂತ್ರವನ್ನ ಕದಿಯುವಂತೆ ಕಚ್ಚನಿಗೆ ತಿಳಿಸಲಾಗುತ್ತೆ. ಅಂತೆಯೇ ಮಾಡುತ್ತಾನೆ ಕಚ್ಚ. ದೇವಯಾನಿಯನ್ನ ತನ್ನ ಪ್ರೇಮ ಪಾಶದಲ್ಲಿ ಬೀಳಿಸಿಕೊಂಡು ಆಕೆಯ ತಂದೆಯ ಬಳಿ ತನ್ನನ್ನ ಶಿಷ್ಯನನ್ನಾಗಿ ಸ್ವೀಕರಿಸಲು ಹೇಳು ಎಂದು ದೇವಯಾನಿಗೆ ಆದೇಶಿಸುತ್ತಾನೆ. ದೇವಯಾನಿಯ ಯಾವ ಮಾತಿಗೂ ಇಲ್ಲವೆನ್ನದ ಶುಕ್ರಾಚಾರ್ಯರು ಮಗಳ ಆಸೆಯಂತೆ ಕಚ್ಚನನ್ನ ಶಿಷ್ಯನನ್ನಾಗಿ ಸ್ವೀಕರಿಸ್ತಾರೆ. ಅವನು ಬೃಹಸ್ಪತಿಯ ಮಗನೆಂಬ ಸತ್ಯ ಗೊತ್ತಿದ್ದರೂ ತಮ್ಮ ಮಗಳಿಗಾಗಿ ಅವನನ್ನ ಶಿಷ್ಯನಂತೆಯೇ ಕಾಣ್ತಾರೆ. ಗುರುಗಳ ಈ ನಿರ್ಣಯದಿಂದ ಅಸುರರೇನು ಪ್ರಸನ್ನರಾಗ್ಲಿಲ್ಲ. ದೇವತೆಗಳ ಗುರುಗಳ ಮಗನನ್ನ ಶಿಷ್ಯನಾಗಿ ಸ್ವೀಕರಿಸಿರುವುದು ಅಕ್ಷಮ್ಯ ಎಂದು ತಕರಾರು ತೆಗೆದರು. ಅಷ್ಟೇ ಅಲ್ಲದೆ ಕಚ್ಚನನ್ನ ಸಂಹರಿಸಲು ಅನೇಕ ಬಾರಿ ಪ್ರಯತ್ನಿಸಿದರು. ಶುಕ್ರಾಚಾರ್ಯರು ಸಂಜೀವಿನಿ ಮಂತ್ರದ ಸಹಾಯದಿಂದ ಅವನಿಗೆ ಮರಳಿ ಜೀವ ನೀಡುತ್ತಿದ್ದರು. ಒಮ್ಮೆ ಅಸುರರು ತಮ್ಮ ಗುರುಗಳಿಗೆ ತಿಳಿಯದಂತೆ ಕಚ್ಚನನ್ನ ಸಾಯಿಸಲು ಸಫಲರಾದರು. ಅವನನ್ನ ಕೊಂದು ಅವನ ದೇಹದ ಬೂದಿಯನ್ನ ಬೇರೆ ಬೇರೆ ಪಾತ್ರೆಗಳಲ್ಲಿ ತುಂಬಿಸಿ ನೀರಿನಲ್ಲಿ ಮಿಶ್ರಣ ಮಾಡಿ ಇನ್ನೇನು ಕುಡಿಯಬೇಕು ಎಂದಿರುವಾಗ ಶುಕ್ರಾಚಾರ್ಯರು ಅಲ್ಲಿಗೆ ಬರ್ತಾರೆ. ನಡೆದದ್ದನ್ನೆಲ್ಲ ಗ್ರಹಿಸಿ ಆ ಮಿಶ್ರಣವನ್ನ ತಾವೇ ಸ್ವತಃ ಕುಡಿಯುತ್ತಾರೆ. ಈಗ ಕಚ್ಚನು ಶುಕ್ರಾಚಾರ್ಯರ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ. ಈಗಲೂ ಶುಕ್ರಾಚಾರ್ಯರು ಸಂಜೀವಿನಿ ಮಂತ್ರ ಪಠಿಸಿ ಕಚ್ಚನಿಗೆ ಪುನರ್ಜೀವನ ನೀಡಬಹುದು. ಆದರೆ ಹೀಗೆ ಮಾಡೋದ್ರಿಂದ ಶುಕ್ರಾಚಾರ್ಯರ ಪ್ರಾಣ ಹಾನಿಯಾಗುತ್ತೆ. ಕೊಂಚವೂ ತಡ ಮಾಡದೆ ಶುಕ್ರಾಚಾರ್ಯರು ಸಂಜೀವಿನಿ ಮಂತ್ರವನ್ನ ಹೊಟ್ಟೆಯಲ್ಲಿರುವ ಕಚ್ಚನಿಗೆ ಹೇಳಿಕೊಡ್ತಾರೆ. ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಅವನ ಪ್ರಾಣ ಕಾಪಾಡುವ ಸಾಹಸ ಮಾಡ್ತಾರೆ. ಮಂತ್ರ ಕಲಿತ ಕಚ್ಚನು ಗುರುಗಳ ಹೊಟ್ಟೆಯಲ್ಲೇ ಜೀವ ಪಡೆದು ಅವರ ಹೊಟ್ಟೆಯನ್ನ ಒಡೆದುಕೊಂಡು ಹೊರಬರುತ್ತಾನೆ. ಹೊರಬಂದವನೇ ಮಂತ್ರ ಕಲಿತ ಸಂತಸದಲ್ಲಿರ್ತಾನೆ. ಇತ್ತ ಗುರುಗಳು ಮರಣ ಹೊಂದಿರುತ್ತಾರೆ. ನಂತರ ಕಚ್ಚನು ಮಂತ್ರ ಉಚ್ಚರಿಸಿ ಗುರುಗಳಿಗೆ ಜೀವ ಬರುವಂತೆ ಮಾಡ್ತಾನೆ. ತದನಂತರ ಎಲ್ಲವೂ ಸುಗಮವಾಗಿಯೇ ಇತ್ತು. ಕಚ್ಚನ ಮಂತ್ರ ಕದಿಯುವ ಉಪಾಯ ಫಲಿಸಿತು. ಯಾರಿಗೂ ತಿಳಿಯದಂತೆ ದೇವಲೋಕಕ್ಕೆ ಹೊರಡಲು ಸಿದ್ಧನಾಗ್ತಾನೆ ಕಚ್ಚ. ತಕ್ಷಣವೇ ಬಂದ ದೇವಯಾನಿ, ನೀನು ಎಲ್ಲಿಗೆ ಹೋಗುತ್ತಿರುವೆ, ನನ್ನನ್ನ ಯಾವಾಗ ವಿವಾಹವಾಗುತ್ತೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ನಕ್ಕ ಕಚ್ಚನು, ನಿನ್ನ ತಂದೆಯ ಬಳಿ ಸಂಜೀವಿನಿ ಮಂತ್ರ ತಿಳಿಯಲು ನಿನ್ನನ್ನ ಪ್ರೀತಿಸೋದಾಗಿ ದೇವತೆಗಳೆಲ್ಲ ಸೇರಿ ಮಾಡಿದ ಉಪಾಯ ಇದಾಗಿತ್ತು ಅಷ್ಟೇ. ನಿನ್ನನ್ನ ಪ್ರೀತಿಸುವಂತೆ ನಾನಾಡಿದ್ದು ನಾಟಕ. ನನ್ನ ಗುರುಗಳ ಮಗಳಾದ ನೀನು ನನಗೆ ಸಹೋದರಿಯ ಸಮಾನ ಎನ್ನುತ್ತಾನೆ. ಈ ಮಾತನ್ನ ಕೇಳಿದ ದೇವಯಾನಿಗೆ ಹೃದಯ ಒಡೆದು ಹೋದಂತಾಯಿತು. ಇದರಿಂದ ಮನನೊಂದ ದೇವಯಾನಿ, ಯಾವ ಮಂತ್ರ ಪಡೆಯಲು ನೀನು ನನ್ನನ್ನ ಬಳಸಿ ನಾಟಕವಾಡಿದೆಯೋ ಆ ಮಂತ್ರವು ನಿನಗೆ ಅತ್ಯಂತ ಅವಶ್ಯಕತೆ ಇರುವಾಗ ನೆನಪಿಗೆ ಬಾರದೆ ಇರಲಿ ಎಂದು ಶಪಿಸ್ತಾಳೆ. ಆಕೆಯ ಶಾಪ ಫಲಿಸುತ್ತೆ. ಮುಂದೆ ನಡೆದ ದೇವ ಅಸುರ ಯುದ್ಧದಲ್ಲಿ ಮರಣ ಹೊಂದಿದ ದೇವತೆಗಳನ್ನ ಬದುಕಿಸಲು ಕಚ್ಚನು ಎಷ್ಟೇ ಪ್ರಯತ್ನಿಸಿದ್ರೂ ಮಂತ್ರ ನೆನಪಾಗೋದೇ ಇಲ್ಲ. ಹೀಗೆ ಮೋಸದಿಂದ ನಾಟಕದಿಂದ ಕಲಿತ ಮಂತ್ರದ ವಿದ್ಯೆ ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಇಲ್ಲಿ ದೇವ ಅಸುರರ ಗುಣವಿಶೇಷತೆಗಳ ತುಲನೆ ಮಾಡೋದು ಕಷ್ಟವೇ. ಆದರೆ ಒಮ್ಮೆ ಯೋಚಿಸಿ, ತನ್ನ ಶತ್ರುವಿನ ಮಗ ಕಚ್ಚನೆಂದು ತಿಳಿದಿದ್ದರೂ ತನ್ನ ಶಿಷ್ಯನಾಗಿ ಸ್ವೀಕರಿಸಿ ವಿದ್ಯಾದಾನ ಮಾಡಿದ್ರು. ಇತರೆ ಶಿಷ್ಯರು ಮತ್ತು ಕಚ್ಚನ ನಡುವೆ ಎಂದಿಗೂ ಕೂಡ ಭೇದ ಭಾವ ಮಾಡಲಿಲ್ಲ. ತನಗಾದ ಆ ಪಕ್ಷಪಾತದ ಅನ್ಯಾಯವನ್ನ ಯಾರಿಗೂ ಎಂದಿಗೂ ಮಾಡಲಿಲ್ಲ. ತನ್ನ ಪ್ರಾಣ ಹೋಗುತ್ತೆ ಅಂತ ತಿಳಿದಿದ್ರೂ ಸಹ ಶುಕ್ರಾಚಾರ್ಯರು ಕಚ್ಚನನ್ನ ಉಳಿಸಿದ್ರು. ಕೇವಲ ಅಸುರರು ಮತ್ತು ಕಚ್ಚನಿಗೆ ಮಾತ್ರವಲ್ಲದೆ ಭೀಷ್ಮರಂತಹ ಮಹಾಯೋಧನಿಗೂ ವಿದ್ಯಾದಾನ ಮಾಡಿದ ಕೀರ್ತಿ ಶುಕ್ರಾಚಾರ್ಯರಿಗೆ ಸಲ್ಲುತ್ತೆ. ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ರಾಜನೀತಿ, ರಾಜಧರ್ಮದ ಬಗ್ಗೆ ತಿಳಿಸಿಕೊಡುತ್ತಾನೆ. ಭೀಷ್ಮನಿಗೆ ಇದೆಲ್ಲ ಹೇಗೆ ತಿಳಿದಿದೆ? ಶುಕ್ರಾಚಾರ್ಯರಿಂದ. ಶುಕ್ರಾಚಾರ್ಯರು ಧರ್ಮ ಹಾಗೂ ನೀತಿಯ ಅನುಸಾರ ನಡೆದ ಧೀಮಂತ ವ್ಯಕ್ತಿ. ಇವರ ಜೀವನದ ಯಶೋಗಾಥೆ ಸಾಮಾನ್ಯವಾದುದಲ್ಲ. ಅನೇಕ ನೋವುಗಳನ್ನ ಕಂಡು ಮತ್ತೆ ಮೇಲೆದ್ದು ನಿಂತ ಓರ್ವ ಛಲವಾದಿ. ಅಧರ್ಮದ ಹಾದಿಯಲ್ಲಿ ಕೇವಲ ಅಸುರರು ಮಾತ್ರವಲ್ಲ, ದೇವತೆಗಳು ಕೂಡ ನಡೆದಿದ್ದಾರೆ. ಶುಕ್ರಾಚಾರ್ಯರ ತಪೋಭಂಗ ಮಾಡಲು ಇಂದ್ರ ಪ್ರಯತ್ನಿಸಿದ ರೀತಿ, ಮಂತ್ರ ತಿಳಿಯಲು ನಾಟಕ ಮಾಡಿದ ರೀತಿ, ಇದೆಲ್ಲ ಅಧರ್ಮದ ಹಾದಿಯೇ. ಅಸುರರ ಗುರುವಾಗಿದ್ದ ಒಂದೇ ಒಂದು ಕಾರಣಕ್ಕೆ ಶುಕ್ರಾಚಾರ್ಯರು ಕಳನಟರಾಗೋದಿಲ್ಲ, ಅಧರ್ಮಿಯಾಗೋದಿಲ್ಲ. ಯಾವ ಸಂದರ್ಭದಲ್ಲೂ ಮೋಸ ಮತ್ತು ವಂಚನೆಯ ಹಾದಿ ಹಿಡಿಯದ ಮಹಾನಾಯಕ ಶುಕ್ರಾಚಾರ್ಯರು. ಶುಕ್ರಾಚಾರ್ಯರ ಬಗ್ಗೆ ನಿಮಗೇನು ಅನ್ಸುತ್ತೆ? ಕಾಮೆಂಟ್ ಮಾಡಿ.